ಋಣಾನುಬಂಧ ಅಧ್ಯಾಯ 4. ಸನ್ನಿಧಿ ಜಾಬ್ಗೆ ಟ್ರೈ ಮಾಡಿ ಕೆಲವೊಂದು ಕಂಪನಿಗಳಿಗೆ ರೆಸ್ಯೂಮ್ ಕಳಿಸಿದ್ಲು. ತನಗೆ ಸಾಂತ್ವನ ಹೇಳೋರು ಯಾರೂ ಇಲ್ಲ ಅಂತ ಬೇಜಾರಾದಾಗ ಮಿಂಚು ಅಲ್ಲಿಗೆ ಬಂದು ಸನ್ನಿಧಿನ ಸಮಾಧಾನ ಮಾಡ್ತಾ ಇದ್ಲು. ಊಟದ ಟೈಮ್ಗೆ ಸನ್ನಿಧಿ ಮಿಂಚು ಮುಖ ನೋಡಿ, ನೀನು ಯಾರು ಮಾಡಿದ ಅಡುಗೆ ಊಟ ಮಾಡ್ತೀಯಾ ಅಂತ ಕೇಳಿದಾಗ ಮಿಂಚು ಸಪ್ಪೆ ಮುಖ ಮಾಡಿಕೊಂಡು ಅಲ್ಲಿಂದ ಬೇರೆ ಕಡೆ ಹೋದ್ಲು. ಏನಿದು, ಯಾರು ಪ್ರಿಪೇರ್ ಮಾಡಿರೋ ಊಟ ಮಾಡ್ತೀಯಾ ಅಂತ ಕೇಳಿದ್ದಕ್ಕೆ ಹೀಗೆ ಹೋಗ್ತಾ ಇದ್ದಾಳೆ ಅಂತ ಅಂದ್ಕೊಂಡು ಮಿಂಚುನ ಹಿಂಬಾಲಿಸ್ಕೊಂಡು ಹೋದ್ಲು ಸನ್ನಿಧಿ. ಮಿಂಚು ತನ್ನ ಅಮ್ಮನ ರೂಮ್ಗೆ ಹೋಗಿ ಏನೋ ಮಾಡ್ತಾ ಇದ್ಲು. ಅದನ್ನು ನೋಡಿದ ಸನ್ನಿಧಿ ಕರುಳು ಕಿವುಚಿದ ಹಾಗೆ ಆಯಿತು. ಮಿಂಚು ಅವಳ ಸ್ಕೂಲ್ ಬ್ಯಾಗ್ ಓಪನ್ ಮಾಡಿ ಬಿಸ್ಕೆಟ್ ತಿಂತ ಕೂತಿದ್ಲು. ಮಿಂಚು ಇರೋ ಹತ್ರ ಬಂದ ಸನ್ನಿಧಿ ಆಗ ಮಿಂಚು ಸಣ್ಣದಾಗಿ ನಗ್ತಾ,
ಸನ್ನಿ ತಗೋ ತಿನ್ನು, ಅವರು ಮಾಡಿರೋ ಊಟ ತಿನ್ನೋಕ್ಕಾಗಲ್ಲ, ನೀನು ಅದನ್ನು ತಿಂದರೆ ನಾಳೆ ಅಷ್ಟರಲ್ಲಿ ನೀನು ಹುಷಾರು ತಪ್ತೀಯ
ಅಂತ ಹೇಳಿ ಮಿಂಚು ತನ್ನ ಬಾಯಿ ಹತ್ರ ಕೈ ಇಟ್ಕೊಂಡು ಮುಸಿ ಮುಸಿ ನಗಾಡಿದ್ಲು. ಸನ್ನಿಧಿಗೆ ಮಿಂಚು ಸ್ಮೈಲ್ ನೋಡಿ ಅವಳ ಮನಸ್ಸಿನ ತಳಮಳ ಕಮ್ಮಿ ಆಗ್ತಾ ಇತ್ತು. ಇಬ್ಬರು ಒಂದು ಬಿಸ್ಕೆಟ್ ಪ್ಯಾಕ್ ಖಾಲಿ ಮಾಡಿ ನೀರು ಕುಡಿದ್ರು. ಇಬ್ಬರ ಹೊಟ್ಟೆನೂ ತಕ್ಕ ಮಟ್ಟಿಗೆ ತುಂಬಿತ್ತು. ಡೈನಿಂಗ್ ಟೇಬಲ್ ಹತ್ರ ಎಲ್ಲರೂ ಕೂತ್ಕೊಂಡು ಅವರೇ ಪ್ರಿಪೇರ್ ಮಾಡಿದ ಊಟ ಮಾಡ್ತಾ ಇದ್ರು. ನೀರು ಖಾಲಿಯಾಗಿತ್ತು ಅಂತ ಸನ್ನಿಧಿ ಜಗ್ ತಗೊಂಡು ಕಿಚನ್ ಹತ್ರ ಹೋಗುವಾಗ ಮಾಲಿನಿ ಸನ್ನಿಧಿನ ಅವ್ರು ಇರೋ ಹತ್ರ ಕೂಗಿದ್ರು. ಸನ್ನಿಧಿ ಮಾಲಿನಿ ಹತ್ರ ಬಂದು, ಹೇಳಿ ಅತ್ತೆ ಅಂತ ಕೇಳಿದ್ಲು. ನಿನ್ನ ಮನೆ ಸೊಸೆ ಮಾಡ್ಕೊಂಡಿರೋದು ನಿನ್ನ ಪಾಡಿಗೆ ನೀನು ಇರೋದಕ್ಕಲ್ಲ, ಅತ್ತೆ ಗಂಡ ಅನ್ನೋ ಕಾಳಜಿ ಇದೆಯಾ ನಿಂಗೆ? ಅಡುಗೆ ಮಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ಕೇಳಿದ್ರು ಮಾಲಿನಿ. ಅಡುಗೆ ಮಾಡೋಕೆ ಬರುತ್ತಾ ಬರಲ್ವಾ ಅನ್ನೋ ವಿಷಯನೂ ಕೇಳದೆ ಸನ್ನಿಧಿ ಹತ್ರ ಈ ಥರ ಮಾತಾಡ್ತಾ ಇದ್ರು ಮಾಲಿನಿ. ಸಾರಿ ಅತ್ತೆ, ಮನೆಯೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ತುಂಬಾ ಸುಸ್ತಾಗಿತ್ತು, ಅದಕ್ಕೆ ರಾತ್ರಿ ಅಡುಗೆ ಮಾಡೋಕ್ಕೆ ಆಗಲಿಲ್ಲ, ನಾಳೆಯಿಂದ ಮಾಡ್ತೀನಿ ಅತ್ತೆ ಅಂತ ಅಂದು ಕಿಚನ್ ಕಡೆ ಹೊರಟ್ಲು. ಆಗ ಕಾರುಣ್ಯ ಸನ್ನಿಧಿ ಅಂತ ಕರೆದ್ಲು. ಹೇಳಿ ಅಂತ ಕೇಳಿದ್ಲು ಸನ್ನಿಧಿ. ಇಬ್ಬರಿಗೆ ಅಡುಗೆ ಮಾಡ್ತೀಯಾ ಅಲ್ವಾ, ಅದರಲ್ಲೇ ನನಗೂ ಸೇರ್ಸ್ ಮಾಡು ಅಂತ ಹೇಳಿದ್ಲು ಕಾರುಣ್ಯ. ಸನ್ನಿಧಿಗೆ ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡ ಹಾಗೆ ಆಯಿತು. ಏನು ಮಾತಾಡದೆ ಹ್ಞೂ ಅಂತ ಅಂದು ನೀರನ್ನು ತುಂಬಿಸ್ಕೊಂಡು ಕಾರುಣ್ಯ ರೂಮ್ ಕಡೆ ಹೊರಟ್ಲು. ಸನ್ನಿಧಿ ಮತ್ತು ಕಾರುಣ್ಯ ರೂಮ್ಗೆ ಬಂದು ಮಿಂಚು ಇರೋ ಪರಿಸ್ಥಿತಿ ನೋಡಿ ಶಾಕ್ ಆದ್ಲು. ಯಾಕಂದರೆ ಮಿಂಚು ರೂಮಿನ ನೆಲದ ಮೇಲೆ ಒಂದು ಚಾಪೆ ಹಾಸಿ ಮಲ್ಕೊಂಡಿದ್ಲು. ಅದನ್ನು ನೋಡಿದ ಸನ್ನಿಧಿ, ಮಿಂಚು ಏನಾಯಿತು, ಯಾಕಿಲ್ಲಿ ಮಲಗಿದ್ಯಾ, ಬೆಡ್ ಮೇಲೆ ಮಲ್ಗೋತ್ತಾನೆ ಅಂತ ಹೇಳಿದಾಗ ಮಿಂಚು ಸನ್ನಿಧಿನ ನೋಡ್ತಾ,
ಸನ್ನಿ ಅಲ್ಲಿ ಬೇಡ, ನಾನು ನೀನು ಇಲ್ಲೇ ಮಲ್ಕೊಳ್ಳೋಣವಾ
ಅಂತ ಕೇಳಿದ್ಲು. ಸನ್ನಿಧಿ ಮುದ್ದಾಗಿ ಸ್ಮೈಲ್ ಮಾಡ್ತಾ ಮಿಂಚು ಪಕ್ಕ ಮಲಗಿದ್ಲು.
ಕಾರುಣ್ಯ ಅವಳ ರೂಮ್ಗೆ ಬಂದು ನೋಡಿದ್ಲು. ಮಿಂಚು ಮತ್ತು ಸನ್ನಿಧಿ ಇಬ್ಬರು ಕೆಳಗಡೆ ಮಲಗಿರೋದನ್ನ ನೋಡಿ ಏನು ಮಾತಾಡದೆ ಅವಳ ಪಾಡಿಗವಳು ಹೋಗಿ ಬೆಡ್ ಮೇಲೆ ಮಲ್ಕೊಂಡ್ಲು. ಮಾರನೇ ದಿನ ಬೆಳಗ್ಗೆ ಸನ್ನಿಧಿಗೆ ಅವರ ಅತ್ತೆ ಮಾಲಿನಿ ಹೇಳಿದ ಮಾತು ನೆನಪಾಗಿತ್ತು. ಬೆಳಗ್ಗೆ ಬೇಗ ಎದ್ದು ಅವಳ ಮೇಲ್ಸ್ ಚೆಕ್ ಮಾಡಿದ್ಲು. ಇಂಟರ್ವ್ಯೂ ಕಾಲ್ ಬಂದಿತ್ತು. ಟೈಮ್ ಮತ್ತು ಲೊಕೇಶನ್ ನೋಡಿದ್ಲು. ಫ್ರೆಶ್ ಅಪ್ ಆಗಿ ಕಿಚನ್ಗೆ ಬಂದು ನೋಡಿದ್ಲು. ಮತ್ತು ನಿನ್ನೆ ಥರನೇ ತುಂಬಾ ಗಲೀಜಾಗಿತ್ತು. ಕಿಚನ್ನ ಮತ್ತೆ ಹೊಸದಾಗಿ ಕ್ಲೀನ್ ಮಾಡಿದ್ಲು. ಅಡುಗೆ ಸಾಮಾನು ಏನಿದೆ ಅಂತ ನೋಡಿದ್ಲು. ಸಿಂಪಲ್ಲಾಗಿ ಚಿತ್ರಾನ್ನ ಮಾಡಿ ಅಷ್ಟರಲ್ಲಿ ಮಿಂಚು ಕೂಡ ಎದ್ದು ರೆಡಿಯಾಗಿ ತಲೆ ಬಾಚಿಸ್ಕೊಳ್ಳೋಕೆ ಅಂತ ಸನ್ನಿಧಿ ಹತ್ರ ಬಂದ್ಲು. ಸನ್ನಿಧಿ ಹಾಲನ್ನು ಬಿಸಿ ಮಾಡಿ ಮಿಂಚುಗೆ ಕೊಟ್ಲು. ಬಾಕ್ಸ್ಗೆ ಚಿತ್ರಾನ್ನ ಹಾಕಿ ಅವಳು ರೆಡಿಯಾದ್ಲು. ಅಷ್ಟರಲ್ಲಿ ಪದ್ಮನಾಭ್ ಡ್ಯೂಟಿ ಮುಗಿಸ್ಕೊಂಡು ಬಂದರು. ಆದರೆ ಮನೆಯಲ್ಲಿ ಇನ್ನೂ ಯಾರೂ ಎದ್ದಿರಲಿಲ್ಲ. ಮಾವ, ನಾನು ಇಂಟರ್ವ್ಯೂ ಹೋಗ್ತಾ ಇದ್ದೀನಿ, ನನಗೆ ಆಶೀರ್ವಾದ ಮಾಡಿ ಅಂತ ಅಂದೋಳು ಅವರ ಕಾಲಿಗೆ ಬಿದ್ಲು. ಪದ್ಮನಾಭ್ ಅವರ ಕಣ್ಣಲ್ಲಿ ನೀರು ತುಂಬಿಕೊಂಡು, ಒಳ್ಳೇದಾಗಲಿ ಮಗಳೇ, ಬರೋವಾಗ ಸಿಹಿ ಸುದ್ದಿ ತಗೊಂಡು ಬಾ ಅಂತ ಅಂದು ಅವಳನ್ನು ಕಳಿಸ್ಕೊಟ್ರು. ಮಿಂಚು ತನ್ನ ತಾತನ ಕೆನ್ನೆಗೆ ಮುತ್ಕೊಟ್ಟು ಅಂತ ಹೇಳಿ ಹೊರಟ್ಲು.
ಬಾಯ್ ತಾತ
ಪದ್ಮನಾಭ್ ಟೆರೇಸಲ್ಲಿ ಇರೋ ಅವರ ರೂಮ್ಗೆ ಬಂದು ಫ್ರೆಶ್ ಅಪ್ ಆಗಿ ಮಲ್ಗೋಣ ಅಂತ ಬೆಡ್ ಕಡೆ ಹೊರಟರು. ಅಲ್ಲಿ ಒಂದು ಊಟದ ಬಾಕ್ಸ್ ಮತ್ತು ಅದರ ಮೇಲೆ ಒಂದು ಸ್ಟಿಕ್ಕಿ ನೋಟ್ ಇತ್ತು. ಇನ್ಮೇಲೆ ಯಾವತ್ತೂ ಈ ಮನೆ ಯಜಮಾನರು ಹಸಿವಿಂದ ಇರಬಾರ್ದು, ಆ ಥರ ನಾನು ನೋಡ್ಕೋತೀನಿ ಅಂತ ಇತ್ತು. ಪದ್ಮನಾಭ್ಗೆ ಇದು ಸನ್ನಿಧಿ ಕೆಲಸ ಅಂತ ಗೊತ್ತಾಗೋಕೆ ಜಾಸ್ತಿ ಟೈಮ್ ಬೇಕಾಗಲಿಲ್ಲ. ಡಬ್ಬಿ ಓಪನ್ ಮಾಡಿ ನೋಡಿದ್ರೆ ಅದರಲ್ಲಿ ಬಿಸಿ ಬಿಸಿ ಚಿತ್ರಾನ್ನ ಇತ್ತು. ಪದ್ಮನಾಭ್ ಅದನ್ನು ಕಣ್ಣಿಗೆ ಹೊತ್ಕೊಂಡು ದೇವರ ಪ್ರಸಾದ ಥರ ಒಂದು ಅಗಳು ಬಿಡದೆ ತಿಂದರು. ಈ ಮನೆ ಮಹಾಲಕ್ಷ್ಮಿ ನಮ್ಮ ಸನ್ನಿಧಿ ಅಂತ ಅಂದರು ಪದ್ಮನಾಭ್. ನೀನು ಯಾವಾಗಲೂ ಸುಖವಾಗಿರು ಮಗಳೇ ಅಂತ ಆಶೀರ್ವಾದ ಮಾಡಿದ್ರು. ನೈಟ್ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದರಿಂದ ದಿಂಬಿಗೆ ತಲೆ ಕೊಟ್ಟ ತಕ್ಷಣ ತುಂಬಿದ ಹೊಟ್ಟೆಗೆ ಬೇಗ ನಿದ್ದೆ ಬಂದ್ಬಿಡ್ತು. ಈ ಕಡೆ ಸನ್ನಿಧಿ ಮಿಂಚುನ ಸ್ಕೂಲ್ಗೆ ಡ್ರಾಪ್ ಮಾಡಿ, ನಾನು ಬೇಗ ಬಂದರೆ ನಿನ್ನ ಪಿಕ್ ಮಾಡ್ತೀನಿ, ಇಲ್ಲಾಂದರೆ ಹುಷಾರಾಗಿ ಮನೆಗೆ ಹೋಗು ಅಂತ ಹೇಳಿ ಅವಳ ಕೈಲಿ 20 ರೂಪಾಯಿ ದುಡ್ಡನ್ನು ಕೊಟ್ಲು.
ಸನ್ನಿ, ಆಲ್ the best
ಅಂತ ಹೇಳಿ ಸನ್ನಿಧಿ ಕೆನ್ನೆಗೆ ಒಂದು ಮುತ್ತು ಕೊಟ್ಲು ಮಿಂಚು. ಸನ್ನಿಧಿ ಇಂಟರ್ವ್ಯೂಗೆ ಕಾಲ್ ಮಾಡಿದ್ದ ಕಂಪ್ನಿ ಕಡೆಗೆ ಹೊರಟ್ಲು. ಬೆಂಗಳೂರಿನ ದೊಡ್ಡ MNC ಕಂಪ್ನಿಗೆ ಇಂಟರ್ವ್ಯೂಗೆ ಹೋಗಿದ್ಲು. ಅಲ್ಲಿ ರೆಸ್ಯೂಮ್ ಸಬ್ಮಿಟ್ ಮಾಡಿ ವೇಟಿಂಗ್ ಹಾಲ್ನಲ್ಲಿ ಕೂತಿದ್ಲು. ಸನ್ನಿಧಿ ಮನೆಯಲ್ಲಿ ಯಾರಿಗೂ ಇನ್ಫಾರ್ಮ್ ಮಾಡಿ ಬಂದಿರಲಿಲ್ಲ. ಅಯ್ಯೋ, ಮನೆಯಲ್ಲಿ ಎಲ್ಲಿಗೆ ಹೋಗಿದ್ದೀಯಾ ಅಂತ ಕೇಳಿದ್ರೆ ಏನು ಮಾಡಲಿ ಅಂತ ಭಯ ಪಟ್ಕೊಂಡಿದ್ಲು ಸನ್ನಿಧಿ. ಆದರೆ ಸನ್ನಿಧಿ ಫೋನ್ ನಂಬರ್ ಮನೆಯಲ್ಲಿ ಯಾರಿಗೂ ಗೊತ್ತಿರಲಿಲ್ಲ. ಅಟ್ಲೀಸ್ಟ್ ಕರಣ್ಗೆ ಆದರೂ ಹೇಳಿ ಬರಬೇಕಿತ್ತು ಅಂತ ಅಂದ್ಕೊಂಡ್ಲು.
ಕರಣ್ ಸನ್ನಿಧಿನ ಮಾತು ಕೂಡ ಆಡಿಸ್ತಾ ಇರಲಿಲ್ಲ. ಸನ್ನಿಧಿ ಅಂತ ರಿಸೆಪ್ಷನಿಸ್ಟ್ ಕರೆದ್ರು. ವಾಸ್ತವಕ್ಕೆ ಬಂದ ಸನ್ನಿಧಿ ರಿಸೆಪ್ಷನಿಸ್ಟ್ ಮುಖ ನೋಡಿದ್ಲು. Madam, go straight and take left, first cabin ಅಂತ ಗೈಡ್ ಮಾಡಿದ್ಲು ಅಲ್ಲಿದ್ದ ರಿಸೆಪ್ಷನಿಸ್ಟ್. ರಿಸೆಪ್ಷನಿಸ್ಟ್ ಗೈಡೆನ್ಸ್ ಪ್ರಕಾರ ಸನ್ನಿಧಿ ಹೋದ್ಲು. ಲೆಫ್ಟ್ ಅಂತ ಹೇಳಿರೋದನ್ನು ಕರೆಕ್ಟಾಗಿ ನೆನಪು ಮಾಡಿಕೊಂಡು ಸ್ಟ್ರೇಟಾಗಿ ಲೆಫ್ಟ್ನಲ್ಲಿ ಇದ್ದ ಫಸ್ಟ್ ಕ್ಯಾಬಿನ್ ಓಪನ್ ಮಾಡಿದ್ಲು. ರಿಸೆಪ್ಷನಿಸ್ಟ್ ಗೈಡ್ ಮಾಡಿದ ಕ್ಯಾಬಿನ್ನಲ್ಲಿ ತುಂಬ ಜನ ಕೂತಿದ್ರು. ಡೋರ್ ಓಪನ್ ಆಗಿದ ತಕ್ಷಣ ಎಲ್ಲರ ಗಮನ ಸನ್ನಿಧಿ ಮೇಲೆ ಬಿತ್ತು. ಪ್ರೊಜೆಕ್ಟರ್ನಲ್ಲಿ ಯಾವುದೋ ಪ್ರಾಜೆಕ್ಟ್ ಬಗ್ಗೆ ಮೀಟಿಂಗ್ ಆಗ್ತಾ ಇತ್ತು. ಅಲ್ಲಿ ನಿಂತಿದ್ದ ವ್ಯಕ್ತಿ ಸನ್ನಿಧಿ ಮುಖ ನೋಡಿ ವಾಟ್ ಅಂತ ಕೇಳ್ದ. ಅದಕ್ಕೆ ಸನ್ನಿಧಿ ಸರ್ ಇಂಟರ್ವ್ಯೂ ಅಂತ ಅಂದ್ಲು. ಅದಕ್ಕೆ ಆ ವ್ಯಕ್ತಿ ಆಪೋಸಿಟ್ ಕ್ಯಾಬಿನ್ ಅಂತ ಅಂದ. ಓಹ್ ಅಂತ ಅಂದು ಅಲ್ಲಿ ಇದ್ದವ್ರಿಗೆ ಸಾರಿ ಕೇಳಿ ಆ ಕ್ಯಾಬಿನ್ನಿಂದ ಆಚೆ ಬಂದು ಆಪೋಸಿಟ್ ಕ್ಯಾಬಿನ್ಗೆ ಹೋದ್ಲು ಸನ್ನಿಧಿ. ಫಸ್ಟ್ ರೌಂಡ್ ಇಂಟರ್ವ್ಯೂ ಮುಗ್ದಿತ್ತು. ಸನ್ನಿಧಿಗೆ ವೆಯ್ಟ್ ಮಾಡೋಕೆ ಹೇಳಿದರು. ಸನ್ನಿಧಿ ಮತ್ತೆ ವೆಯ್ಟಿಂಗ್ ಏರಿಯಾದಲ್ಲಿ ಕೂರೋಕೆ ಅಂತ ಬಂದಿದ್ಲು. ಸನ್ನಿಧಿ ರಿಸೆಪ್ಷನಿಸ್ಟ್ ಹತ್ರ ಬಂದು ಎಕ್ಸ್ಕ್ಯೂಸ್ ಮೀ ಮೇಡಮ್ ಅಂತ ಅಂದ್ಲು. ಆಗ receptionist yes madam, what can I do for you ಅಂತ ಕೇಳಿದ್ಲು. ಅದಕ್ಕೆ ಸನ್ನಿಧಿ ಅಡ್ರೆಸ್ನ ಕರೆಕ್ಟಾಗಿ ಗೈಡ್ ಮಾಡಿ ನೆಕ್ಸ್ಟ್ ಟೈಮ್, ಯಾಕಂದರೆ ನೀವು ಹೇಳಿದ ಲೆಫ್ಟ್ ಕ್ಯಾಬಿನ್ನಲ್ಲಿ ಯಾವುದೋ ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು ಅನ್ಸತ್ತೆ, ನನ್ನಿಂದ ಅವರಿಗೆ ತೊಂದರೆ ಆಯಿತು ಅಂತ ಹೇಳಿದ್ಲು. ಆಗ receptionist oh, I am extremely sorry for your inconvenience madam ಅಂತ ಅಂದ್ಲು. ಅದಕ್ಕೆ Sannidhi it's okay, no problem, meeting ರೂಮಲ್ಲಿದ್ದ ವ್ಯಕ್ತಿ ಒಳ್ಳೆಯವರು ಅಂತ ಅನಿಸುತ್ತೆ, ಅವರೇ ಗೈಡ್ ಮಾಡಿದ್ರು ಅಂತ ಹೇಳಿ ವೆಯ್ಟಿಂಗ್ ಏರಿಯಾದಲ್ಲಿ ಕೂತ್ಕೊಂಡ್ಲು ಸನ್ನಿಧಿ. ಮತ್ತೆ ಸೆಕೆಂಡ್ ರೌಂಡ್ ಇಂಟರ್ವ್ಯೂಗೆ ಕರೆದ್ರು. ಸನ್ನಿಧಿ ಸೆಕೆಂಡ್ ಮತ್ತು ಥರ್ಡ್ ರೌಂಡ್ ಇಂಟರ್ವ್ಯೂ ಮುಗಿಸ್ಕೊಂಡು ಬಂದ್ಲು. ಮೇಡಮ್, ಲಂಚ್ ಮುಗಿಸ್ಕೊಂಡು ಬನ್ನಿ, ಅಷ್ಟರಲ್ಲಿ CEO ಮೀಟಿಂಗಿಂದ ಬರ್ತಾರೆ, ಫೈನಲ್ ರೌಂಡ್ ಇಂಟರ್ವ್ಯೂ ಇರತ್ತೆ ಅಂತ ಅಂದ್ಲು ಆ ರಿಸೆಪ್ಷನಿಸ್ಟ್. ನಮ್ಮ ಕಂಪ್ನಿಲೇ ಟಾಪ್ ಫ್ಲೋರ್ನಲ್ಲೇ ಪ್ಯಾಂಟ್ರಿ ಇದೆ, if you are comfortable you can go to pantry ಅಂತ ಹೇಳಿದ್ಲು. Thanks ಅಂತ ಹೇಳಿ ಊಟ ಮಾಡೋಕ್ಕೆ ಅಂತ ಸನ್ನಿಧಿ ಟಾಪ್ ಫ್ಲೋರ್ಗೆ ಹೋಗೋಕೆ ಅಂತ ಅಲ್ಲಿನ ಲಿಫ್ಟ್ ಹತ್ರ ಬಂದ್ಲು. ಲಿಫ್ಟ್ ಓಪನ್ ಆಯಿತು. ಸನ್ನಿಧಿ ಲಿಫ್ಟ್ ಒಳಗಡೆ ಹೋದ್ಲು. ಲಿಫ್ಟ್ ಒಳಗಡೆ ಇದ್ದ ವ್ಯಕ್ತಿ ಸನ್ನಿಧಿನ ಮೊದಲೇ ಪರಿಚಯ ಇರೋ ಹಾಗೆ ಇಂಟರ್ವ್ಯೂ ಮುಗೀತಾ ಮಿಸ್ ಅಂತ ಕೇಳ್ದ. ಅದಕ್ಕೆ ಸನ್ನಿಧಿ ಡೌಟ್ಫುಲ್ಲಾಗಿ ಆ ವ್ಯಕ್ತಿ ಮುಖ ನೋಡಿ ಸಾರಿ, ನೀವ್ಯಾರು ಅಂತ ಗೊತ್ತಾಗಲಿಲ್ಲ ಅಂತ ಅಂದ್ಲು. ಆಗ ಆ ವ್ಯಕ್ತಿ ಸ್ಮೈಲ್ ಮಾಡ್ತಾ ಇಂಟರ್ವ್ಯೂ ನಡೀತಾ ಇರೋ ರೂಮ್ನ ಗೈಡ್ ಮಾಡಿರೋರನ್ನೇ ಇಷ್ಟು ಬೇಗ ಮರೆತ್ರೆ ಹೇಗೆ ಅಂತ ಅಂದ. ಆಗ ಸನ್ನಿಧಿ ಓಹ್ ಸಾರಿ ಸರ್, ಆ್ಯಕ್ಚುಲಿ ಆ ರೂಮ್ ಡಾರ್ಕ್ ಇತ್ತಲ್ಲ, ಹಾಗಾಗಿ ನಿಮ್ಮ ಫೇಸ್ನ ಐಡೆಂಟಿಫೈ ಮಾಡೋಕ್ಕೆ ಆಗಲಿಲ್ಲ, ಸಾರಿ ಅಂತಂದ್ಲು. ಅದಕ್ಕೆ ಆ ವ್ಯಕ್ತಿ it's okay, no problem ಅಂತ ಹೇಳ್ದ.
ಇಂಟರ್ವ್ಯೂ ಮುಗೀತಾ ಅಂತ ಕೇಳ್ದ ಲಿಫ್ಟ್ನಲ್ಲಿದ್ದ ವ್ಯಕ್ತಿ. ಅದಕ್ಕೆ ಸನ್ನಿಧಿ, no sir, final round attend ಮಾಡಬೇಕು, CEO sir ಮೀಟಿಂಗಲ್ಲಿದ್ದಾರೆ, ಅಷ್ಟರಲ್ಲಿ ಲಂಚ್ ಮುಗಿಸ್ಕೊಂಡು ಬನ್ನಿ ಅಂತ ಹೇಳಿದ್ರು, ಸೊ ಅಂತ ಅಂದ್ಲು. Good and all the best for your last round ಅಂತ ಹೇಳ್ದ. ಅಷ್ಟರಲ್ಲಿ ಲಿಫ್ಟ್ ಓಪನ್ ಆಯಿತು. ಮತ್ತೆ ಆ ವ್ಯಕ್ತಿ ಸನ್ನಿಧಿ ಮುಖ ನೋಡಿ ಸಿ you soon ಅಂತ ಹೇಳ್ದ. ಸನ್ನಿಧಿ ಸ್ಮೈಲ್ ಮಾಡಿ thank you very much sir ಅಂತ ಹೇಳಿದ್ಲು. ಆ ವ್ಯಕ್ತಿ ಪ್ಯಾಂಟ್ರಿ ಒಳಗಡೆ ಹೋದ. ಸನ್ನಿಧಿ ಪ್ಯಾಂಟ್ರಿಲಿ ಸ್ಯಾಂಡ್ವಿಚ್ ಮಾತ್ರ ತಿಂದು ಬಿಲ್ ಪೇ ಮಾಡಿ ಬಂದು ಲಾಸ್ಟ್ ರೌಂಡ್ ಇಂಟರ್ವ್ಯೂಗೆ CEO cabin ಹತ್ರ ಇದ್ದ ಏರಿಯಾದಲ್ಲಿ ಕೂತು ವೆಯ್ಟ್ ಮಾಡ್ತಾ ಇದ್ಲು. ಸಂಜೆ 4 ಗಂಟೆ. ಅಟ್ಲೀಸ್ಟ್ ಇಂಟರ್ವ್ಯೂ ಬೇಗ ಮುಗ್ದಿದ್ರೆ ಮಿಂಚುನಾದರೂ ಪಿಕ್ ಮಾಡೋಕೆ ಹೋಗ್ಬೋದಿತ್ತು ಅಂತ ಅಂದ್ಕೊಳ್ತಾ ಇರೋವಾಗ CEO cabin ಒಳಗಡೆ ಹೋಗೋಕೆ CEO assistant guide ಮಾಡಿದ್ರು. ಸನ್ನಿಧಿ ದೇವರ ನೆನಪು ಮಾಡ್ಕೊಳ್ತಾ may I come in sir ಅಂತ ಕೇಳಿದ್ಲು. CEO ಡೋರ್ಗೆ ಬೆನ್ ಮಾಡಿಕೊಂಡು ಚೇರ್ನ ತಿರುಗಿಸ್ಕೊಂಡು ಕೂತಿದ್ರು. ಅವರ ಮುಖ ನೋಡದೆ yes come in, take your seat ಅಂದ. Thanks ಅಂತ ಹೇಳಿ ಸನ್ನಿಧಿ ಅಲ್ಲಿದ್ದ ಚೇರ್ ಮೇಲೆ ಕೂತ್ಕೊಂಡ್ಲು. ಆಗ CEO shall we start the discussion ಅಂತ ಕೇಳಿದ್ರು. ಸನ್ನಿಧಿಗೆ ಕನ್ಫ್ಯೂಸ್ ಆಯಿತು. ಅದಕ್ಕೆ sir, I am not your employee, I just came for final round interview ಅಂತ ಭಯದಲ್ಲೇ ಹೇಳಿದ್ಲು. CEOಗೆ ಖುಷಿ ಆಯಿತು. It's okay, no problem, I will give you a concept now, you just sit here and prepare a presentation within 15 minutes, are you ready ಅಂತ ಕೇಳ್ದ CEO. Okay sir, I am ready ಅಂತ ಹೇಳಿದ್ಲು ಸನ್ನಿಧಿ. CEO ಹೇಳಿದ ಕಾನ್ಸೆಪ್ಟ್ ಮೇಲೆ 10 ನಿಮಿಷದಲ್ಲೇ ಸನ್ನಿಧಿ ಪ್ರೆಸೆಂಟೇಷನ್ ರೆಡಿ ಮಾಡಿದ್ಲು. ಸರ್, it's ready ಅಂತ ಅಂದ್ಲು ಸನ್ನಿಧಿ. CEO ಒಂದ್ಸರಿ ಚಪ್ಪಾಳೆ ತಟ್ಟಿದ್ರು. ಅವನ ಕ್ಯಾಬಿನ್ನಲ್ಲಿದ್ದ ಎಲ್ಲ ಲೈಟ್ಸ್ ಆಫ್ ಆಯಿತು. ವಿಂಡೋ ಕರ್ಟನ್ಸ್ ರಿಮೋಟ್ ಸಿಸ್ಟಮ್ ಆಗಿದ್ರಿಂದ ಜಸ್ಟ್ ಒಂದು ಬಟನ್ ಪ್ರೆಸ್ ಮಾಡಿದ ತಕ್ಷಣ ವಿಂಡೋ ಕರ್ಟನ್ಸ್ ಕೂಡ ಕ್ಲೋಸ್ ಆಯಿತು. ಪ್ರೊಜೆಕ್ಟರ್ ಆನ್ ಆಯಿತು. ಎಕ್ಸ್ಪ್ಲೈನ್ it ಅಂತ ಹೇಳಿದ್ರು CEO. ಸನ್ನಿಧಿ ತುಂಬ ಈಸಿಯಾಗಿ ಅವಳು ಮಾಡಿದ ಪ್ರೆಸೆಂಟೇಷನ್ನ ಎಕ್ಸ್ಪ್ಲೈನ್ ಮಾಡಿದ್ಲು. CEO ಜೋರಾಗಿ ಒಂದ್ಸರಿ ಮತ್ತೆ ಕ್ಲ್ಯಾಪ್ ಮಾಡಿದ್ರು. ಲೈಟ್ಸ್ ಎಲ್ಲ ಆನ್ ಆಯಿತು. ಬಟನ್ ಪ್ರೆಸ್ ಮಾಡ್ದ. ವಿಂಡೋ ಕರ್ಟನ್ಸ್ ಓಪನ್ ಆಯಿತು. ಆ ಸಂಜೆ ಕಿರಣನ ಬೆಳಕು CEO ಮೇಲೆ ಬೀಳ್ತಾ ಇತ್ತು. ಕಣ್ಣು ಸಣ್ಣ ಮಾಡಿಕೊಂಡು ನಿಧಾನವಾಗಿ CEO ಮುಖ ನೋಡಿದ್ಲು ಸನ್ನಿಧಿ. ಸನ್ನಿಧಿಗೆ CEO ಮುಖ ನೋಡಿ ಶಾಕ್ ಮತ್ತು ಸರ್ಪ್ರೈಸ್ ಎರಡು ಒಟ್ಟಿಗೆ ಆಗಿ ಕೂತಿದ್ದ ಚೇರ್ ಮೇಲಿಂದ ಎದ್ದು ನಿಂತಲು ಸನ್ನಿಧಿ. ಸರ್ ನೀವಾ ಅಂತ ಅಂದ್ಲು. ಅದಕ್ಕೆ ಆ CEO yes it's me ಅಂತ ಅಂದು ಸ್ಮೈಲ್ ಮಾಡ್ದ. ಅಲ್ಲಿ ಇದ್ದಿದ್ದು ವೈಭವ್ ದೇಶಪಾಂಡೆ. ಈ ವೈಭವ್ ದೇಶಪಾಂಡೆ ಬೇರೆ ಯಾರೂ ಆಗಿರಲಿಲ್ಲ, ಲಿಫ್ಟ್ನಲ್ಲಿ ಸಿಕ್ಕಿದ್ದ ವ್ಯಕ್ತಿನೇ ಆಗಿದ್ದ.
ಸಿಟ್ ಸಿಟ್ ಮಿಸ್ ಸನ್ನಿಧಿ ಅಂತ ಹೇಳ್ದ ವೈಭವ್. ಸನ್ನಿಧಿ ಚೇರ್ ಮೇಲೆ ಕೂತ್ಕೊಂಡ್ಲು. ಆಗ ವೈಭವ್, "Your presentation is interesting and mind blowing" ಅಂತ ಅಂದ. "Thank you very much, sir" ಅಂತ ಅಂದು ಸ್ಮೈಲ್ ಮಾಡಿದ್ಲು ಸನ್ನಿಧಿ. "So you are appointed, Miss Sannidhi. What is your salary expectations?" ಅಂತ ಕೇಳ್ದ ವೈಭವ್. ಅದಕ್ಕೆ ಸನ್ನಿಧಿ, "Sir, this is my first job. I don't know how much salary expect from this company" ಅಂತ ಅಂದ್ಲು. ವೈಭವ್ಗೆ ಶಾಕ್ ಆಯಿತು. ಫಸ್ಟ್ ಜಾಬಾ ಅಂತ ಆಶ್ಚರ್ಯದಿಂದಾನೇ ಕೇಳ್ದ. ಸನ್ನಿಧಿ ಕೂಡ ಹೌದು ಅಂತ ತಲೆ ಅಲ್ಲಾಡ್ಸಿದ್ಲು. ಓಕೆ ಮಿಸ್ ಸನ್ನಿಧಿ ಅಂತ ಹೇಳಿದ ವೈಭವ್, ನಿಮ್ಮ ಸ್ಯಾಲ್ರಿ ಅಂತ ಹೇಳಿ 6 ಡಿಜಿಟ್ನ ಒಂದು ನಂಬರ್ ಹೇಳ್ದ. ಅಂದರೆ ಲ್ಯಾಕ್ಸ್ನಲ್ಲಿ ಇರತ್ತೆ. ಸನ್ನಿಧಿಗೆ ಸ್ಯಾಲ್ರಿ ಕೇಳಿನೇ ಖುಷಿಯಾಯಿತು. ಖುಷಿಗೆ ಅಳುನೇ ಬರೋ ಥರ ಆಗ್ತಾ ಇತ್ತು ಅವಳಿಗೆ. ಆದರೂ ಅದನ್ನು ಬಾಸ್ ಎದುರುಗಡೆ ತೋರಿಸ್ಕೊಳ್ದೆ ಕಂಟ್ರೋಲ್ ಮಾಡಿಕೊಂಡು thanks sir ಅಂತ ಹೇಳಿದ್ಲು. ಸರಿ, ಹಾಗಾದರೆ ನಾಳೆ ಬಂದು ಕಂಪನಿ ಜಾಯ್ನ್ ಆಗಿ, ಈಗ ಅಪಾಯಿಂಟ್ಮೆಂಟ್ ಲೆಟರ್ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಇಂಟರ್ಕಾಮ್ನಲ್ಲಿ ಲೆಟರ್ ರೆಡಿ ಮಾಡೋಕೆ ಹೇಳ್ದ. ವೈಭವ್ ಅಸಿಸ್ಟೆಂಟ್ ಕಮಲ್ ಕ್ಯಾಬಿನ್ಗೆ ಬಂದು ಸನ್ನಿಧಿ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿಕೊಂಡು ಹೋದ. ಮಿಸ್ ಸನ್ನಿಧಿ, ನೀವು ಈಗ ಎಕ್ಸ್ಪ್ಲೈನ್ ಮಾಡಿದ ಪ್ರಾಜೆಕ್ಟ್ಗೆ ನೀವೇ ಟೀಮ್ ಲೀಡರ್ ಅಂತ ಹೇಳ್ದ. ಸನ್ನಿಧಿಗೆ ಒಂದೇ ಸರ್ತಿ ಟೀಮ್ ಲೀಡರ್ ಪೋಸ್ಟ್ ಅಂತ ಕೇಳಿ ಇನ್ನೂ ಖುಷಿಯಾಯಿತು. ಮತ್ತೆ ವೈಭವ್ನೇ ಮಾತು ಕಂಟಿನ್ಯೂ ಮಾಡ್ತಾ, ಟೀಮ್ ಲೀಡರ್ ಅಂದಮೇಲೆ you should punctual and dedicated to your work ಅಂತ ಅಂದ. ಅದಕ್ಕೆ ಸನ್ನಿಧಿ I will sir ಅಂತ ಅಂದ್ಲು. ಹಾಗಾದರೆ ವೈಭವ್ಗೆ ಸನ್ನಿಧಿ ಮೊದಲೇ ಗೊತ್ತಿತ್ತಾ? ಮದುವೆ ಆಗಿರೋ ಸನ್ನಿಧಿ ಈ ಕೆಲಸನ ಹೇಗೆ ನಿಭಾಯಿಸ್ತಾಳೆ? ಮನೆ ಸಿಚುಯೇಷನ್ ಜೊತೆಗೆ ಕೆಲಸನ ಹೇಗೆ ತಗೊಂಡು ಹೋಗ್ತಾಳೆ? ಸಹನೆ, ತಾಳ್ಮೆ ಅನ್ನೋ ಪದಕ್ಕೆ ಅರ್ಥ ಇನ್ಮೇಲೆ ಗೊತ್ತಾಗತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ ಋಣಾನುಬಂಧ. ಧನ್ಯವಾದಗಳು.